ಹುಬ್ಬಳ್ಳಿ ಮಂಡ್ಯದಲ್ಲಿ ಶಾಸಕ ರವಿಕುಮಾರ್ ವಿರುದ್ಧ ದೂರು ವಿಚಾರವಾಗಿ ಇಂದು ಮಂಡ್ಯದಲ್ಲಿ ಶಾಸಕ ಗಣಿಗ ರವಿಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ. ಪ್ರಜಾಪ್ರಭುತ್ವವನ್ನ ಬಿಜೆಪಿಯವರು ಹಾಳು ಮಾಡ್ತಿದ್ದಾರೆ, ಯತ್ನಾಳ್ ಮೇಲೆ ದೂರು ಕೊಡಲಿ, ಯತ್ನಾಳ್ ಅವರೇ ಗಂಭೀರ ಆರೋಪ ಮಾಡಿದ್ರು. ಶ್ರೀನಿವಾಸ್ ಹೇಳಿದ್ರು, ಅವರ ಮೇಲೂ ದೂರು ಕೊಡ್ಲಿ, ನನ್ನ ಬಳಿ ದಾಖಲೆ ಇದೆ. ಸಿಎಂ, ಗೃಹ ಸಚಿವರಿಗೆ ದೂರು ಕೊಡ್ಲಿ, ಬಿಜೆಪಿಯವರಿಗೆ ನೈತಿಕತೆ ಇದ್ರೆ ಅವರ ಮೇಲೆ ದೂರು ಕೊಡ್ಲಿ, ನಮ್ಮ ಬಳಿ ಇರೋ ದಾಖಲೆ ಕೊಡ್ತೇನೆ, ಯಾವ ಹೋಟೆಲ್ನಲ್ಲಿ ಕುಳಿತು ಮಾತನಾಡಿದ್ದಾರೆ ಎನ್ನೋ ಬಗ್ಗೆ ಕೂಡ ದಾಖಲೆಯನ್ನ ಕೊಡ್ತೇನೆ, ನನ್ನ ಬಳಿ ಇರುವ ದಾಖಲೆಯನ್ನ ಸಿಎಂಗೆ ಕೊಡ್ತೇನೆ ಅಂತ ಕಿಡಿಕಾರಿದ್ರು.
ಪ್ರಜಾಪ್ರಭುತ್ವವನ್ನು ಕಾಪಾಡುವಂಥ BJPಯವರಿಗೆ ಒಂದು ಕೇಳ್ತೀನಿ. ಯತ್ನಾಳು 2000 ಕೋಟಿ ರೂಪಾಯಿಗೆ ಮುಖ್ಯಮಂತ್ರಿ ಹುದ್ದೆ ಇದೆ ಅಂದ್ರಲ್ಲ, ಭ್ರಷ್ಟಾಚಾರನ ಕಾಪಾಡೋರು ಅದ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಡಲಿ BJPಯವರು. ಶ್ರೀನಿವಾಸ್ ಗೌಡರು ವಿಧಾನಸೌಧದ ಒಳಗಡೆ ಒಂದು ಹೇಳಿದ್ರಲ್ಲ, ಅಶ್ವಥ್ ನಾರಾಯಣು ಮತ್ತು ಯೋಗೇಶ್ವರು 5 ಕೋಟಿ ರೂಪಾಯಿ ನನ್ನ ಮನೆಗೆ ತಂದಿದ್ರು ಅಂತ. ಭ್ರಷ್ಟಾಚಾರವನ್ನು ಕಾಪಾಡೋಂಥ BJPಯವರು ಅವ್ರ ಮೇಲೂ ಒಂದು ಕಂಪ್ಲೇಂಟ್ ಕೊಡಲಿ. ಈ ದೇಶದ ಸಂವಿಧಾನವನ್ನು ಕಾಪಾಡೋಂಥ BJPಯವರು ಅವರಿಬ್ಬರ ಮೇಲೂ ಒಂದು ಕಂಪ್ಲೇಂಟ್ ಕೊಡಲಿ, ನೋಡೋಣ. ನನ್ನ ಹತ್ರ ದಾಖಲೆ ಇದೆ, ನಾನು ನಮ್ಮ ಮುಖ್ಯಮಂತ್ರಿಗಳಿಗೆ, ನಮ್ಮ ಹೋಮ್ ಮಿನಿಸ್ಟ್ರಿಗೆ ಕೊಡ್ತೀನಿ. ಶಾಸಕರ ಖರೀದಿಯಿಂದ ಸರ್ಕಾರ ಮಾಡಿ ರೂಢಿ BJPಯವ್ರಿಗೆ, ಅವ್ರಿಗೆ ಬೇರೆ ಏನೂ ಇಲ್ಲ. ನಮ್ಮ ಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಬಂಡೆ ಥರ ಅಧಿಕಾರದಲ್ಲಿ 136 ಶಾಸಕರಿದ್ದಾರೆ. ಈ BJPಯವ್ರಿಗೆ ನೈತಿಕತೆ ಇದ್ದರೆ ಹೋಗಿ ಯತ್ನಾಳ್ ಮೇಲೆ ಶ್ರೀನಿವಾಸ್ ಗೌಡ್ರು ಅವತ್ತು ಹೇಳಿದ್ರಲ್ಲ, ಅವ್ರ ಮೇಲೆ ಯಾರ ಮೇಲೆ ಆಪಾದನೆ ಮಾಡಿದ್ರಲ್ಲ, ಅದು ಪವಿತ್ರವಾದ ವಿಧಾನಸೌಧದಲ್ಲೇ ಹೇಳಿದ್ದಾರೆ. ಅವ್ರ ಮೇಲೆ ಭ್ರಷ್ಟಾಚಾರವನ್ನು ಕಾಪಾಡ್ಕೊಳ್ಳೋರು, ಭ್ರಷ್ಟಾಚಾರದ ಬಗ್ಗೆ ಮಾತಾಡೋರು ಅವ್ರ ಮೇಲೆ ಕಂಪ್ಲೇಂಟ್ ಫಸ್ಟ್ ಕೊಡಲಿ, ಆಮೇಲೆ ನಾನು ಮಾತಾಡ್ತೀನಿ. ನನ್ನ ಹತ್ರ ಇರೋ ದಾಖಲೆಯನ್ನು ನಮ್ಮ ಮುಖ್ಯಮಂತ್ರಿಗಳಿಗೆ, ನಮ್ಮ ಹೋಮ್ ಮಿನಿಸ್ಟ್ರಿಗೆ ಕೊಡ್ತೀನಿ. ಯಾವಾಗ ಕೊಡಬೇಕು ಅಂತ ನನಗೆ ಗೊತ್ತಿದೆ. ಆಪರೇಷನ್ ಕಮಲವನ್ನು ಯಾವ ಹೋಟ್ಲಲ್ಲಿ ಎಲ್ಲಿ ಕೂತು ಏನು ಮಾತಾಡಿದ್ರು ಅನ್ನೋದು ರೆಕಾರ್ಡ್ ನಮ್ಮ ಹತ್ರ ಇದೆ. ನಾನು ನಮ್ಮ ಮುಖ್ಯಮಂತ್ರಿಗಳಿಗೆ, ನಮ್ಮ ಹೋಮ್ ಮಿನಿಸ್ಟ್ರಿಗೆ ಕೊಡ್ತೀನಿ. ಏನೋ ಇದೆ ಕೊಡ್ತೀನಿ ನಮ್ಮ ಮುಖ್ಯಮಂತ್ರಿಗಳಿಗೆ. ಊರಿಗೆ ಬಂದವ್ರು ನೀರು ಬರಲ್ವಾ, ಹಂಗೆ ಮುಖ್ಯಮಂತ್ರಿ ಕೊಟ್ಮೇಲೆ ನಿಮಗೆ ಕೊಡಲ್ವಾ, ಕೊಡ್ತೀನಿ.